ಬುಕ್ ಇಡಬೇಕಾದ್ರು ಪ್ರತಿಯೊಂದು ಜಿಪ್ಪು ಕ್ಲೋಸ್ ಆಗಿರಬೇಕು.
ಅದು ಸ್ಕೂಲ್ ಒಳಗೆ ಮೈದಾನದಲ್ಲಿ ಸೇರ್ಕೊಂಬಿಟ್ಟದೆ ಅನ್ಕೊಂಡು.
ಸ್ಕೂಲಲ್ಲಿ ಮೈದಾನದಲ್ಲೇ ಸೇರ್ಕೊಂಡಿರೋದು.
ಹೌದು ಹೌದು.
ನಿನ್ನ ಹೆಸರೇನು?
ಹಾಂ.
ಹಾಂ, ನಿಂದ ಬ್ಯಾಗು? ಎಷ್ಟನೇ ಕ್ಲಾಸು? ಹಂಗೆ ತೊಗೊಂಡು ನಿಮ್ಮ ಮಿಸ್ಸು ಕೊಟ್ಬಿಡು.
ನಿನ್ನ ಪಾಠ ಕೇಳಕ್ಕೆ ನೀನು
ನಮ್ಮ ಬ್ಯಾಗಲ್ಲಿ ಒಂದು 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 ಹಾಕಿಲ್ಲ.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಈಗ ಇಟ್ಕೊಳ್ಳಿ, ಉದ್ದ ಮಾಡಬೇಡಿ.
ಓಕೆ.
ಹೇಳಿದಾಗ ಹತ್ರ ಬನ್ನಿ. ನಾ ಕೇಳಿದಾಗ ಬ್ಯಾಗ್ ಕೊಡಿ.
ಓಕೆ
ನೋಡಿ, ಎಲ್ಲ ಜಿಪ್ಪು ಓಪನ್ ಆಗಿದೆ. ಅದಕ್ಕೆ ಹೇಳೋದು, ಈ ಥರ ಜಿಪ್ಪು ನೋಡಿ, ಇದೇ ಥರ ಒಂದು ಗೌರ್ಮೆಂಟ್ ಸ್ಕೂಲ್ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು.
ಸರ್. ಒಂದು ಸೆಕೆಂಡ್ ಎಲ್ಲದರಲ್ಲೂ ನೋಡ್ಬಿಡಿ ಸರ್.
ನೋಡಿ ಇಲ್ಲಿ ಅಣ್ಣ, ಬಾ, ಹತ್ರ ಹೋಗು.
ಹೊರಗೆ ಐತದೆ ಅವು.
ಹಾಂ, ನೋಡಿ ಸ್ನೇಹಿತರೆ, ಅಣ್ಣ ಈ ಕಡೆ, ಅಣ್ಣ ಮೇಲೆ ಮೇಲೆ ಅಣ್ಣ,
ಹಾಂ, ಹೇಳಿ. ಅವ್ರು ಕಾಣಬೇಕು. ಹಾಂ,
ಇದೇನೋ ಇದು ಬಂತು.
ಹಂಗೆ ಇರಿ.
ಹೇಳಿ.
ಅಣ್ಣ, ಉದ್ದ ಬೇಡ. ಹಾಂ, ನೋಡಿ ಸ್ನೇಹಿತರೆ, ಈ ಥರ ಮಕ್ಕಳುಗಳು ಸ್ಕೂಲಲ್ಲಿ ಬ್ಯಾಗ್ನ ಜಿಪ್ ತೆಗೆದು ಓಪನ್ ಮಾಡಿ ಇಟ್ಟಿರ್ತಾರೆ.
ಹ್ಞೂ
ಈ ಸಮಯದಲ್ಲಿ ಈ ಥರ ಹಾವುಗಳು ಒಳಗೆ ಸೇರ್ಕೊಳ್ಳುತ್ತೆ. ಇದ್ರ ಜೊತೆಗೆ ನಾಗರಾವ್ ಬೇರೆ. ಸೊ ದಯವಿಟ್ಟು ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಮಕ್ಕಳಾಗಲಿ ಯಾವುದೇ ಆಗಲಿ, ಆಮೇಲೆ ಫ್ಯಾಕ್ಟ್ರಿ ವರ್ಕರ್ಸ್ ಆಗಲಿ, ಟಿಫನ್ ಬಾಕ್ಸ್, ಅಣ್ಣ ಅಣ್ಣ ಅಲ್ಲಿ ನೋಡೋಣ, ಟಿಫನ್ ಬಾಕ್ಸ್ ಟಿಫನ್ ಬಾಕ್ಸು ಕರೆಕ್ಟಾಗಿ ನೀವು ಜಿಪ್ ಹಾಕಿಡಬೇಕು. ಯಾಕೆಂದರೆ ಇದೇ ಥರ ಒಂದು ಫ್ಯಾಕ್ಟ್ರಿ ಒಳಗಡೆ ಟಿಫನ್ ಬಾಕ್ಸ್ ಇದ್ರೊಳಗೆ ಹೋಗಿತ್ತು. ತುಂಬ ಹುಷಾರಾಗಿರಬೇಕು, ಯಾಕೆಂದರೆ ಇದು ನಾಗರಾವ್ ಇದು. ನೋಡಿ, ಆ ಮಗು ಯಾವುದೋ ಬುಕ್ ಇಟ್ಟಿದೆ ಅಲ್ಲಿ, ಅದನ್ನ ಎತ್ಕೊಳ್ಳೋ ಕೈಗೆ ಹಾಕಿದರೆ ನೋಡಿ ಇಲ್ಲಿ ನಾಗರಾವ್ ಇದು.
ಹ್ಞೂ ಹ್ಞೂ
ಡಬ್ಬ ಕೊಡಪ್ಪ
ಸರಿಯಾಗಿ.
ಅಣ್ಣ, ಅಲ್ಲಿ ನೋಡೋಣ, ನೀವು ಇಲ್ಲಿ ನೋಡ್ಬೇಡ.
ದೊಡ್ಡದೇ ಇದೆ, ದೊಡ್ಡದೇ ಇದೆ, ದೊಡ್ಡದೇ ಇದೆ.
ಡ- ಮುಚ್ಚಳ ಕೊಡೋ ಕಂದ, ಮುಚ್ಚಳ
ಮುಚ್ಚಳ
ಮುಚ್ಚಳ ಮುಚ್ಚಳ.
ಕೊಡೋ.
ಕೊಡಿಲಿ, ಮುಚ್ಚಳ ಮುಚ್ಚಳ.
ನೀವು ಇಲ್ಲಿ ವಿಡಿಯೋ ತೆಗೆಯೋದ್ರಲ್ಲಿ ನನ್ನನ್ನು ಇದು.
ಹಾಂ, ನೋಡಕ.
ಅವಳ ಅದೃಷ್ಟ ಚೆನ್ನಾಗಿದೆ. ಅವಳ ಹೆಸರೇನು?
ರುಚಿತಾ.
ರುಚಿತಾ.
ಹಂಗೆ ಹಂಗಿಲ್ಲ, ಹಂಗೆ ಹತ್ರ ಬನ್ನಿ. ಯಾರ್ದು ಬ್ಯಾಗ್ ಇದು?
ರುಚಿತ ರುಚಿತ.
ರುಚಿತನಾ? ನಾ ರಚಿತಾ ಅನ್ಕೊಂಬಿಟ್ಟಿದ್ದೆ.